ಮೇಡಮ್, ಈಗ ಚಂದ್ರಶೇಖರ್ ಸ್ವಾಮೀಜಿ ಅವರು ಎಫ್ ಐ ಆರ್ ಆಗಿದೆ ಮೇಡಮ್. ಅದು ಇದು ಪೊಲಿಟೈಸ್ ಮಾಡ್ತಾ ಇದ್ದಾರೆ. ಏನ್ ಹೇಳ್ತಾರೆ ಮೇಡಮ್ ಅದ್ರ ಬಗ್ಗೆ?
ನೋಡಿ, ಇದು ನಿಜಕ್ಕೂ ಒಂದು ರೀತಿ ಬೇಸರದ ವಿಷಯನೇ. ಯಾಕೆ ಅಂತಂದ್ರೆ ಎಲ್ಲ ವಿಷಯಗಳಲ್ಲೂ ಪಾಲಿಟಿಕ್ಸ್ನ ತಂದು ಅದನ್ನ ಬೇರೆ ಬೇರೆ ರೀತಿಯ ಒಂದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತಾ ಇರೋದು ನೋಡಿದ್ರೆ ಭಯ ಆಗುತ್ತೆ ಒಂದೊಂದು ದಿನ. ಈಗ ನನ್ ಯಾರಿಗೂ ಒಂದು ವಾಕ್ ಸ್ವಾತಂತ್ರ್ಯವೂ ಇಲ್ವಾ? ನಾವೇನೋ ನಮ್ಮ ಅನಿಸಿಕೆಯನ್ನ ಎಲ್ಲಾದ್ರೂ ಯಾರಾದ್ರೂ ಕೇಳಿದಾಗ ಹೇಳಿದ್ರು ಅದಕ್ಕೆ ಇಷ್ಟೊಂದು ಎಕ್ಸ್ಟ್ರೀಮ್ ರಿಯಾಕ್ಷನ್ ಆಗುತ್ತಾ ಅನ್ನುವಂಥ ಭಯ ಒಂದು ಪ್ರಜಾಪ್ರಭುತ್ವದಲ್ಲಿ ಆಗ್ಬಾರ್ದು. ಇದು ನನ್ನ ಅನಿಸಿಕೆ.
ಬಿಜೆಪಿ ನಾಯಕರೆಲ್ಲರೂ ಕೂಡ ಭೇಟಿ ಮಾಡಿ ಸ್ವಾಮೀಜಿ ಜೊತೆ ಇದ್ದೀವಿ ಅಂತ ಹೇಳಿ ಸರ್ಕಾರದ ವಿರುದ್ಧ ಕೂಡ ವಾಗ್ದಾಳಿ ನಡೆಸಿದ್ದಾರೆ. ಜಮೀರ್ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅವ್ರ ವಿರುದ್ಧ ಎಫ್ ಐ ಆರ್ ಆಗುದಿಲ್ಲ, ಸ್ವಾಮೀಜಿ ಹೇಳಿದ ತಕ್ಷಣ ಎಫ್ ಐ ಆರ್ ಆಗ್ತಾರೆ ಅನ್ನೋದು ಕೂಡ ಹೇಳ್ತಾರೆ.
ನೋಡಿ, ಅಂದ್ರೆ ರಾಜಕಾರಣ ಅನ್ನೋದು ಒಂದು ಸೈಡಲ್ಲಿ ಅವ್ರು ಹೇಳಿದ್ದು ಇವ್ರು ಹೇಳೋದು ಅನ್ನೋದು ನಡೀತಾನೆ ಇರುತ್ತೆ. ಅದನ್ನ ಹೊರತುಪಡಿಸೂನು ಸ್ವಾಮೀಜಿ ಅವರ ಮಾತುಗಳಿಗೆ, ಅವ್ರ ಹೇಳಿಕೆಗೆ ಅವರೇ ಖುದ್ದಾಗಿ ಆಮೇಲೆ ನನ್ನಿಂದ ತಪ್ಪಾಗಿದೆ ಅನ್ನುವಂಥ ಮಾತನ್ನ ಹೇಳಿದ ಮೇಲೂ ನೀವು ಇನ್ನೂ ಅದನ್ನ ಮುಂದುವರ್ಸ್ಕೊಂಡು ಹೋಗೋದು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.